ಪ್ರವರ್ಗ 1, ಪ್ರವರ್ಗ 1 ಬೇಕೇ ಬೇಕು, ಬೇಕೇ ಬೇಕು.
timesofanpnewsಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರಾದ ಬಸೀರ್ ಅಹಮದ್ ರವರ ನೇತೃತ್ವದಲ್ಲಿ ಪಿಂಜಾರ ನದಾಫ್ ಜನಾಂಗಕ್ಕೆ ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ನೀಡುವಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಸರ್ಕಾರದ ಆದೇಶವಿದ್ದ ಸಂದರ್ಭದಲ್ಲಿಯೂ ವಿನಾಕಾರಣ ಜಾತಿ ಪ್ರಮಾಣ ಪತ್ರವನ್ನು ನೀಡುವುದರಲ್ಲಿ ಕೆಲವೊಂದು ಜಿಲ್ಲೆಗಳಲ್ಲಿ ಅಧಿಕಾರಿಗಳು ತೊಂದರೆಯನ್ನು ನೀಡುತ್ತಿದ್ದಾರೆ. ರಾಜ್ಯಾಧ್ಯಕ್ಷ ಬಸೀರ್ ಅಹಮದ್ ಹೇಳಿಕೆ. ಈ ವೇಳೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಪಿಂಜಾರೆ ನದಾಫ್ ಸಂಘದ ರಾಜ್ಯಾಧ್ಯಕ್ಷರಾದ ಬಸೀರ್ ಅಹಮದ್ ರವರು, ಸಮುದಾಯದ ವ್ಯಕ್ತಿಗಳಿಗೆ ಯಾವುದೇ ಕಾರಣಗಳನ್ನು ನೀಡದೆ ಅರ್ಜಿಯನ್ನು ಹಿಂತಿರುಗಿಸಿ ಜಾತಿ ಪ್ರಮಾಣ ಪತ್ರ ನೀಡುತ್ತಿಲ್ಲ ಹಾಗೂ ಇದರಿಂದ ಪಿಂಜಾರ ಸಮುದಾಯದ ಜನರು ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೊದಲು ಸಮಸ್ಯೆಯನ್ನು ಎದುರಿಸಿ ಸರ್ಕಾರದ ಗಮನಕ್ಕೆ ತಂದು ಸರ್ಕಾರವು ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿರುತ್ತದೆ ಹಾಗೂ ಸೂಕ್ತ ಕ್ರಮವನ್ನು ಕೈಗೊಂಡು ಜಾತಿ ಪ್ರಮಾಣ ಪತ್ರವನ್ನು ನೀಡಲು ನಿರ್ದೇಶಿಸಿರುತ್ತದೆ. ತುಮಕೂರು ಜಿಲ್ಲೆಗೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು ಎಲ್ಲ ತಹಸೀಲ್ದಾರ್ಗಳಿಗೆ ನಿರ್ದೇಶನವನ್ನು ನೀಡಿ ತುಮಕೂರು ಜಿಲ್ಲೆಯ ಪಿಂಜಾರ ನದಾಫ್ ಜನಾಂಗಕ್ಕೆ ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ದೊರೆಯುತ್ತಿದೆ. ಉತ್ತರ ಕರ್ನಾಟಕದ ಬಹುತೇಕ ಭಾಗದ ಜಿಲ್ಲೆಗಳಲ್ಲಿ ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ಪಡೆಯಲು ತೊಂದರೆಯಾಗುತ್ತಿಲ್ಲ. ಇನ್ನುಳಿದ ಕೆಲವು ಜಿಲ್ಲೆಗಳಲ್ಲಿ ಪ್ರವರ್ಗ 1ರ ಜಾತಿ ಪ್ರಮಾಣಪತ್ರ ತೆಗೆದುಕೊಳ್ಳಲು ಸಮಸ್ಯೆಯಾಗುತ್ತಿದೆ ಎಂದರು. ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇಸ್ಲಾಂ ಧರ್ಮದ ಉಪಜಾತಿ ಆದಂತಹ ಪಿಂಜಾರ ನದಾಫ್ ಜನಾಂಗದ ಜನರಿಗೆ ಪ್ರವರ್ಗ 1ರ ಜಾತಿ ಪ್ರಮಾಣಪತ್ರವನ್ನು ನೀಡುವಂತೆ ಹಾಗೂ ಪಿಂಜಾರ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಅನುಷ್ಠಾನಗೊಳಿಸುವಂತೆ ಮನವಿ ಮಾಡಿದರು. ವರದಿ ಎಎನ್ ಪೀರ್, ತುಮಕೂರು.
ಸ್ಪಷ್ಟವಾಗಿ ಡೈರೆಕ್ಷನ್ ನೀಡಿದೆ. ಶಾಲಾ ದಾಖಲಾತಿ ನೈಜ ಅಲ್ಲ, ಪರಿಗಣಿಸಲು ಬರುವುದಿಲ್ಲ ಅಂತೇಳಿ ಸ್ಪಷ್ಟವಾಗಿದೆ. ಅದಾದ ಮೇಲೆ ಸಮಾಜ ಕಲ್ಯಾಣ ಇಲಾಖೆಯಿಂದಲೂ ಆದೇಶ ಇದೆ, ಅಲ್ಪಸಂಖ್ಯಾತರ ಆಯೋಗದಿಂದಲೂ ಆದೇಶ ಏನಂತ ಇದೆ, ಸ್ಥಳೀಯವಾಗಿ ಸಂಘ ಸಂಸ್ಥೆಗಳ ಪ್ರಮಾಣ ಪತ್ರ ಪಡಿಬೇಕು ಹಾಗೂ ಮಾಜರ್ ಮಾಡಬೇಕು, ಸ್ಥಳೀಯವಾಗಿ ಸಾಕ್ಷಿಯನ್ನು ಸಂಗ್ರಹಿಸಿ ಪಿಂಜಾರ ಅನ್ನೋದು ಕನ್ಫರ್ಮ್ ಆದಾಗ ಕೊಡತಕ್ಕದ್ದು ಅಂತಲೇ ಆದೇಶ ಇದೆ. ಈ ಸರ್ಕಾರದ ಆದೇಶನೂ ಇದೆ, ಸ್ಪಷ್ಟವಾಗಿದೆ. ಇದನ್ನೆಲ್ಲ ಗಾಳಿಗೆ ತೂಡಿ ಈ ಅಧಿಕಾರಿಗಳು ಈ ನಮ್ಮ ಕೆಳಮಟ್ಟದ ಪಿಂಜಾರ ಸಮುದಾಯ ಗುಡಿಸಲಲ್ಲಿ ವಾಸ ಮಾಡ್ತಾ ಇದೆ, ಬಿಡಾರದಲ್ಲಿ ವಾಸ ಮಾಡ್ತಾ ಇದೆ. ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಓದ್ಸೋ ತಕ್ಕ ಶಕ್ತಿ ನಮ್ಮ ಪಿಂಜಾರ ಸಮುದಾಯಕ್ಕಿಲ್ಲ. ಯಾಕೆ ಅನ್ಯಾಯ ಮಾಡ್ತಾ ಇದೆ ಸರ್ಕಾರ? ಎಲ್ಲ ಇದ್ರೂ ಸಹ ನಮ್ಮದನ್ನು ನಮಗೆ ಕೊಡಿ, ನಮ್ಗೆ ಸರ್ಕಾರ ಏನು ಡೈರೆಕ್ಷನ್ ಕೊಟ್ಟಿದೆ ಅದನ್ನು ಕೊಡಿ. ಅದು ಬಿಟ್ಟು ಮಾಹಿತಿ ಇಲ್ಲ, ಅಧಿಕಾರಿಗಳಿಗೆ ಮಾಹಿತಿ ಇಲ್ಲ, ಅದು ಮಾಹಿತಿ ಇಲ್ಲದಕ್ಕೋಸ್ಕರ ಈ ಗಮನಕ್ಕೆ ತರೋಂಥ ಕೆಲಸ ಇವತ್ತು ಮಾಡ್ತಾ ಇದ್ದೀನಿ. ನೋಡಿ, ಇಡೀ ರಾಜ್ಯಾದ್ಯಂತ ಸರ್ಕಾರದ ಆದೇಶ ಇದೆ. ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಈ ಮೂಲಕ ಮನವಿ ಮಾಡ್ಕೊಳ್ಳೋದಿಲ್ಲ ಅಂದರೆ, ನಾನು ಈ ನಮ್ಮ ಪಿಂಜಾರ್ ಸಮುದಾಯಕ್ಕೆ ಯಾವುದೇ ಕಾರಣಕ್ಕೂ ಪ್ರವರ್ಗ 1 ಜಾತಿ ಸರ್ಟಿಫಿಕೇಟ್ ಕೊಡಲೇಬೇಕು. ಯಾಕೆ ಸರ್ಕಾರ ನಮಗೆ ಕೊಟ್ಟಿದೆ, ನೀವು ಕೊಡಿ, ಮಾಜರ್ ಮಾಡಿಕೊಡಿ. RIVAಗಳು ಅನುಕಂಪದ ಆಧಾರ ಮೇಲೆ ಬಂದಿರ್ತಾರೆ, ಅವ್ರಿಗೆ ಮಾಹಿತಿ ಇರಲ್ಲ, ಅವರಿಗೆ ಡೈರೆಕ್ಷನ್ ಕೊಡ್ಬೇಕು. ಜಿಲ್ಲಾಧಿಕಾರಿಗಳಾಗ್ಬೋದು, ಈ ಸೆಕೆಂಡ್ ತಹಸೀಲ್ದಾರ್ ಆಗ್ಬೋದು, ಮತ್ತು RIVA ಆಗ್ಬೋದು, ಎಲ್ಲರಿಗೂ ಅಧಿಕಾರಿಗಳಿಗೂ ಸ್ಪಷ್ಟವಾದ ಒಂದು ನಿರ್ದೇಶನ, ಡೈರೆಕ್ಷನ್ ಕೊಟ್ಟು ಈ ಬಡ ಸಮುದಾಯದ ಪರವಾಗಿ ಕೇಳ್ಕೊತಾ ಇದ್ದೀನಿ ಸರ್.
ಈಗ ಕೊಟ್ಟಿಲ್ಲ ಅನ್ನೋದನ್ನು ನಾವು ಹೇಳೋದಕ್ಕಿಂತ ಹೋರಾಟದ ಒಂದು ನಿಟ್ಟಿನಲ್ಲಿ ನಾವು ಆ ಒಂದು ಹಕ್ಕನ್ನು ಪಡಿತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊತಾ ಇದ್ದೇವೆ. ಎಲ್ಲ ಜಿಲ್ಲೆಯಲ್ಲೂ ಈ ಕಾರ್ಯಕ್ಷೇತ್ರ ನಡೀತಾ ಇದೆ ಮತ್ತು ಈ ಕ್ಷೇತ್ರದಲ್ಲಿ ನಮಗೆ ಪ್ರವರ್ಗ 1 ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ನಾವು ಕೇಳಿ ಬಂದ ಮೇಲೆ ಈ ಒಂದು ಸ್ಟ್ರೈಕನ್ನು ನಾವು ಮಾಡಬೇಕಾದ ಒಂದು ಪ್ರಸಂಗ ಬಂತು. ಮತ್ತು ಏನಾದರೂ ಇದೇ ರೀತಿಯಲ್ಲಿ ಮುಂದುವರೆದ್ರೆ ಮತ್ತೆ ದೊಡ್ಡದ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ. ಮುಂದಿನ ಕಾಲಘಟ್ಟದಲ್ಲಿ ಇನ್ನೊಂದು ತಿಂಗಳ ಒಂದು ಕಾಲಾವಕಾಶವನ್ನು ಕೊಡ್ತೇವೆ. ಆ ಕಾಲಾವಕಾಶದ ಮೀರಿ ಏನಾದರೂ ನಿಂತರೆ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಹೇಳ್ತೇವೆ.